ದಾಂಪತ್ಯ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಹೊಂದಾಣಿಕೆ ಅದಕ್ಕಿಂತ ಮತ್ತೇನಿದೆ ಬೇರೆ ಏನಿಲ್ಲ ಆ ಹೊಂದಾಣಿಕೆಗೆ ನಮ್ಮ ಡುಂಡಿರಾಜು ದಾಂಪತ್ಯದ ನಡುವೆ ಹೊಂದಿಕೆ ಒಂದೇ ಹೊದಿಕೆ ಸೊನ್ನೆ ಇಲ್ಲ ಅದಕ್ಕೆ ಚಳಿ ತುಂಬಾ ಚಳಿ ಪದಿಯಲಿಕ್ಕಿಲ್ಲ ಕಂಬಳಿ ಬಾರೆ ಮಡದಿ ನೀನೇ ಕಂಬಳಿ ಕಂಬಳಿ ನಮ್ ದೊರೆ ತಮಾಷೆ ಮಾಡ್ತಿರ್ತೀನಿ ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ ಪ್ರಕೃತಿಯಲ್ಲಿ ಕಂಬಳಿ ಹುಳುಗಳು ಚಿಟ್ಟೆಗಳಾಗುತ್ತವೆ ಈ ಸಂಸಾರ ಲೋಕದಲ್ಲಿ ಚಿಟ್ಟೆಗಳು ಕಂಬಳಿ ಹುಳುಗಳಾಗುತ್ತವೆ ಕರೆಕ್ಟ್ ನಾವು ಲೌಕಿಕ ಮತ್ತು ಪಾರಮಾರ್ಥಿಕ ಎರಡರ ಸಮನ್ವಯಕ್ಕೆ ಇರಬೇಕು ಅದಕ್ಕೆ ನಮ್ಮ ಡಿ ಅವರು ಬಹಳ ಸೊಡುಸಾಗಿ ಮನೆ ಕಗ್ಗದಲ್ಲಿ ಅವತ್ತೇ ಕೊಟ್ಕೋತರು ಹೊಸ ಚಿಗರು ಹೊಸ ಚಿಗರು ಹಳೆ ಬೇರು ಕೂಡಿದರೆ ಮರ ಹೊಸ ಯುಕ್ತಿ ಹಳೆ ತತ್ವ ಒಡಗೂಡಿ ಧರ್ಮ ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳ ಬಿಸೈ ಜಸವು ಜನಜೀವನಕ್ಕೆ ಮುಂಕುತಿಮ್ಮ ಅಂತ ಕರಿತೀರಿ ಆ ಥರದಲ್ಲಿ ದೇವಸ್ಥಾನದಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಏನು ಕೊಟ್ಟಿದ್ದಾರೆ ಏನು ಕೊಟ್ಟಿದ್ದಾರೆ ತಂದೆ ತಾಯಿಗಳು ಮಕ್ಕಳಿಗೆ ಸುಂದರವಾದ ರೂಪ ಕೊಟ್ಟಿದ್ದಾರೆ ಅದು ತಂದೆ ತಾಯಿಗಳು ಕೊಟ್ಟ ಕಾಣಿಕೆ ತಂದೆ ತಾಯಿಗಳಿಗೆ ಮಕ್ಕಳೇನು ಕೊಡಬೇಕು ಅಂದರೆ ಏನೇನೋ ಹೇಳ್ಕೊಂಡ್ಬರ್ತಾರೆ ಏನೂ ಕೊಡಬೇಕು ಅವ್ರ ಮುಂದೆ ಸುಂದರವಾದ ಬದುಕು ನಡೆಸಿ ಅದೇ ದೊಡ್ಡ ಕಾಣಿಕೆ ಅದಕ್ಕೆ ಅಲ್ಲಿ ಬರದೆ ಜನ್ನು ಅಂತ ರಾಘವೇಂದ್ರ ಜಿನ್ನು ಅವ್ರು ಹೇಳಿದ್ರಿಂದ ತಗೊಂಡು ಬರದೆ ತಂದೆ ತಾಯಿಗಳು ಮಕ್ಕಳಿಗೆ ಬುದ್ಧಿಗೆ ಹೆಡ್ಡು ಕೊಟ್ಟಿದ್ದಾರೆ ಹೊಟ್ಟೆಗೆ ಫುಡ್ ಕೊಟ್ಟಿದ್ದಾರೆ ದೇಹಕ್ಕೆ ಬ್ಲಡ್ ಕೊಟ್ಟಿದ್ದಾರೆ ಎಜುಕೇಶನ್ಗೆ ದುಡ್ಡು ಕೊಟ್ಟಿದ್ದಾರೆ ಮನೆಯನ್ನು ಶೆಡ್ ಕೊಟ್ಟಿದ್ದಾರೆ ಬಿದ್ಕೊಳ್ಳೋದಿಕ್ಕೆ ಬೆಡ್ ಕೊಟ್ಟಿದ್ದಾರೆ ತಿನ್ನೋದಕ್ಕೆ ಬ್ರೆಡ್ ಕೊಟ್ಟಿದ್ದಾರೆ ಇಷ್ಟಪಟ್ಟು ಹುಡುಗ ಹುಡುಗಿಯರನ್ನ ಕಣ್ಣು ಹೊಡೆದ್ರೆ ಗುಡ್ ಕೊಟ್ಟು ಲಡ್ಡು ಕೊಟ್ಟಿದ್ದಾರೆ ಗೆಟಪ್ ಕೊಟ್ಟ ತಂದೆ ತಾಯಿಗಳನ್ನ ಗೆಟಪ್ ಆಗಿದ್ದಾಗ ಗೆಟಪ್ ಆಗಿ ನೋಡ್ಕೊಳ್ಬೇಕು ಹೊತ್ತು ಗೆಟೌಟ್ ಅಂತ ಕಮಪ್ ಅನ್ನಿ ಸಮಿ ಬಕಪ್ ಪಿಕಪ್ ಅನ್ನಿ ಫಾಲೋ ಮಾಡಿ ಫಾಲೋ ಅಪ್ ಮಾಡ್ತಾರೆ ಅಷ್ಟು ಮಾಡಿದ್ರೆ ಬೇಕಾದಷ್ಟು ಆಯ್ತಪ್ಪ ಪ್ರೀತಿ ಅನೌನ್ಸ್ಮೆಂಟು ನಿಶ್ಚಿತಾರ್ಥ ಅಗ್ರಿಮೆಂಟು ಮದುವೆ ಅಡ್ಜಸ್ಟ್ಮೆಂಟು ಸಂಸಾರ ಅಟ್ಯಾಚ್ಮೆಂಟು ಮಕ್ಕಳು ಮರ್ಯಾದ್ಮೇಲೆ ಡಿಟ್ಯಾಚ್ಮೆಂಟ್ ಅಲ್ಲಿರಿ ಅಪಾರ್ಟ್ಮೆಂಟ್ ಸೌಕ್ವಾಗಿರುತ್ತೆ ಶುಕ್ಲಾಂ ಭರಧರಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನ ವದನಂ ಧ್ಯಾಯೇ ಸರ್ವ ವಿಘ್ನೋಪ ಶಾಂತೆಯೇ ಲೌಕಿಕಾರ್ಥದಲ್ಲಿ ತಗೊಂಡ ಪಾರಮಾರ್ಥಿಕ ಹತ್ರ ಹೋಗ್ಬೋದಲ್ಲ ಶುಕ್ಲಾ ಅಂದ್ರೆ ಕಾಫಿ ಪುಡಿ ಅಂಬರ ಅಂದ್ರೆ ಫಿಲ್ಟ್ರು ವಿಷ್ಣು ಅಂದರೆ ಬೆಳ್ಳಿಗೆ ಇರುತ್ತಲ್ಲ ಕಾಲು ಸೇರಿದ್ರೆ ಲೋಟದಲ್ಲಿ ಬಂದದ್ದು ಬಣ್ಣ ಯಾವುದು ಚಾಕ್ಲೇಟ್ ಕಲರ್ ಶಶಿವರ್ಣ ಪ್ರಸನ್ನ ಒಳ್ಳೆ ಮನಸ್ಸು ಚತುರ್ಭುಜ ಗಂಡಂದ ಎರಡು ಕೈ ಹೆಂಡಿತ ಎರಡು ಕೈ ನಾಲ್ಕು ವದನ ತುಟಿ ಧ್ಯಾತ್ ಒಳಗೆ ಬಿಟ್ಬಿಟ್ರೆ ಅಲ್ಲೇ ಲಾಲ್ಬಾಗ್ ಅದು ಸರ್ವ ವಿಘ್ನೋಪ ಶಾಂತಿ ಆ ಆಮೇಲೆ ಕಬ್ಬನ್ ಪಾರ್ಕು ಬಿಡ್ತಾವ್ದಾಗ ರಾತ್ರಿ ಮಲಗುವ ಮುನ್ನ ನೆನೆ ಮೊದಲು ಬಾಳಿಗೆ ಬೆಳಕ ತಂದವರ ಅವರಿತ್ತದು ನಿಯಲೆ ನಿತ್ಯ ಪಯಣವು ನಮದು ನಮಿಸೋಣ ಚರಣಕ್ಕೆ ಮುದ್ದು ರಾಮ. ಯಾವ ನೋಡಿದ್ರು ನನ್ಗೆ ಕವನ ನನ್ ಕವನ ಪ್ರಿಯ